ಇವನ್ನೆಲ್ಲ ಹೇಳಿದ್ರಿ. ಈಗ ಒಂದೊಂದು ಅದರ ವಿವರಣೆಯನ್ನ ಆರರಿಂದ ಎಂಟನೇ ಕ್ಲಾಸ್ ಅವ್ರು ಹೇಳ್ತಾರೆ ಒಬ್ಬೊಬ್ಬರಾಗಿ. ಡಿಸೆಂಬರ್ ತಿಂಗಳು, ಡಿಸೆಂಬರ್ ತಿಂಗಳಲ್ಲಿ ಮೂರನೇ ಶನಿವಾರ ಏನ್ ಮಾಡ್ತೀವಿ ನಾವು? ಸಂಭ್ರಮ ಶನಿವಾರ ಕಾರ್ಯಕ್ರಮ ಮಾಡ್ತೀವಿಲ್ಲ? ಇವತ್ತು ಸಂಭ್ರಮ ಶನಿವಾರ ಕಾರ್ಯಕ್ರಮದ ಒಂದು ವಿಷಯ ಯಾವುದಂದ್ರ ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿಗಳು. ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿ. ಈಗ ನೋಡ್ರಿ, ಮೂರು ನಾಲ್ಕು ಐದನೇ ತರಗತಿದವರು ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜ ಇದರ ಬಗ್ಗೆ ಹೇಳಿ ಕೆಲವು ಚಿತ್ರಗಳದಾವ. ಇವು ಯಾವ್ಯಾವ ಸೌ ಸೌಲಭ್ಯಗಳು ಅದಾವ ಸಾರ್ವಜನಿಕ ಸೌಕರ್ಯದ ಒಂದು ಚಿತ್ರವನ್ನ ಗುರುತಿಸ್ತಾರ. ಫಸ್ಟ್ ಸಾರ್ವಜನಿಕ ಸೌಕರ್ಯ ಎಂದರೇನು, ಅದರ ಬಗ್ಗೆ ಸಮೃದ್ಧಿ ಸೋಲಂಕರ್ ಈಗ ಹೇಳ್ತಾಳ. ಹೇಳು.
ಸಾರ್ವಜನಿಕ ಸೌಕರ್ಯಗಳು ಎಂದರೆ ಜನಸಾಮಾನ್ಯರ ಉಪಯೋಗಕ್ಕಾಗಿ ಸರ್ಕಾರ ಅಥವಾ ಸಂಸ್ಥೆಗಳು ಒದಗಿಸುವ ಮೂಲಭೂತ ಸೌಕರ್ಯಗಳು.
ಜೋರ್ಲಿ ಹೇಳ್ರಿ.
ಶಾಲೆ.
ಶಾಲೆ.
ಪಂಚಾಯತಿ.
ಯಾವ ಪಂಚಾಯತಿ? ಗ್ರಾಮ ಪಂಚಾಯತಿ.
ಕಚೇರಿ.
ಯಾವ ಕಚೇರಿ?
ಅಂಚೆ ಕಚೇರಿ.
ಹಂಗೆ ಹೇಳ್ರಿ.
ಪೊಲೀಸ್
ವಿದ್ಯುತ್, ವಿದ್ಯುತ್.
ವಿದ್ಯುತ್. ಬಸ್ ನಿಲ್ದಾಣ.
ಶೌಚಾಲಯ ಪ್ರಬಂಧ ಪ್ರಬಂಧವು ನಿರ್ಮಾಲ್ಯದ ನೈರ್ಮಲ್ಯದ ಮಹತ್ವ, ಸಾರ್ವಜನಿಕ ಶೌಚಾಲಯಗಳ ಅವಶ್ಯಕತೆ, ಅವುಗಳನ್ನು ಸ್ವಚ್ಛವಾಗಿಡಲು ಸಮುದಾಯದ.
ನೈರ್ಮಲ್ಯತೆ. ಜೋರ್ಲಿ ಹೇಳು.
ಜೋರಂಗೆ ಮೈಕಿಡಿ ಬೈಕ್.
ಬಸ್ ನಿಲ್ದಾಣ. ಬಸ್ ನಿಲ್ದಾಣ ಎಂದರೆ ಪ್ರಾಣಿ ಪ್ರಯಾಣಿಕರು ಬಸ್ ಹತ್ತಲು ಮತ್ತು ಪ್ರ- ಪ್ರ- ಪ್ರಮುಖ ನಿಲ್ಲ ನಿಲ್ಲಲು ಇಳಿಯಲು ಬಸ್ಸುಗಳ ನಿಲ್ಲುವ ನಿಲ್ಲುವ ಒಂದು ಪ್ರ- ಪ್ರ-
ಇಳಿಯಲು. ನಿಲ್ಲುವ.
ಪುಸ್ತಕಗಳು ಸಂಗ್ರಹಿಸುವ ಸ್ಥಳವೇ ಗ್ರಂಥಾಲಯ.
ಸಾಹಿತ್ಯ, ಕಲೆ, ವಿಜ್ಞಾನ, ಕಾದಂಬರಿ, ಕವನ, ಕತೆ, ಧಾರ್ಮಿಕ, ರಾಜಕೀಯ, ಶೈಕ್ಷಣಿಕ, ಸಾಮಾಜಿಕ ಮೊದಲಾದ ಪ್ರಕಾರಗಳು ಸಂಬಂಧಿಸಿದ ಪುಸ್ತಕಗಳು ಗ್ರಂಥಾಲಯದಲ್ಲಿರುತ್ತವೆ. ಕನ್ನಡ.
ಸರ್ಕಾರಿ ಆಸ್ಪತ್ರೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ರಾಜ್ಯದಿಂದ ಧನಸಹಾಯ ಪಡೆ ಪಡೆದಿರುವ ಈ ಸಂಸ್ಥೆಗಳು ಅವರು ಸಾಮಾಜಿಕ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಲೆಕ್ಕಿಸದೆ ಎಲ್ಲರಿಗೂ ಕೈಗೆಟುಕುವ ಮತ್ತು ಗುಣಮಟ್ಟದ ಆರೋಗ್ಯ ಸೇವೆಯನ್ನು ನೀಡುವ ಗುರಿ.
ಮತ್ತು ನನ್ನ ಜವಾಬ್ದಾರಿಯ ಪ್ರತಿಜ್ಞೆ ಎಲ್ಲರ ಮುಂದೆ ಮಾಡ್ತೀವಿ. ಸಾರ್ವಜನಿಕ ಕಟ್ಟಡಗಳು ಮತ್ತು ಸೌಕರ್ಯಗಳನ್ನು ನಾವು ಜವಾಬ್ದಾರಿಯಿಂದ.